ನಾವು ಇಲ್ಲೇ ರೀ.
ಈ ಕಡೆ ಬನ್ನಿ.
ಅಲ್ಲಿ ಆ ಕಡೆ ರೂಮ್ ಅದ ರೀ. ನಾ ಮಲ್ಕೊಳ್ಳೋದು ಇಲ್ಲೇ ದೇವ್ರ ಮನೆ.
ದೇವ್ರ ಮನೇಲೆ ಮಲ್ಕೋತೀರಾ?
ಹ್ಞೂ, ನಾನು ಇಲ್ಲ, ನಾನು ಒಬ್ಬಳೇ.
ಅಷ್ಟು ಜನ? ಒಬ್ರೆ?
ಅವ್ರ ಆ ಕಡೆ ಮಕ್ಕತ್ತಾರ, ಅವ್ರ ಆಚೆ ಕಡೆ.
ಮಕ್ಕಳೆಲ್ಲ? ಅದೆಲ್ಲ ಮುಂಚೆ ಇತ್ತ ಇಲ್ಲ ಇಷ್ಟೇ ಇದ್ದಿದ್ದ ಮುಂಚೆಯಿಂದನು?
ಮುಂಚೆಯಿಂದ ಇರ್ತಿತ್ತು ರೀ. ನಾನು ಮದುವೆಯಾಗ ಅದೊಂದು ಮಾಡೀವಿ ಅಲ್ಲದಾಗ ರೂಮ್ ಆಕಿ ಬೀಗ ಬೀಗ ಇದ್ರಾಗ ತುಂಬಬೇಕ್ರಿ ಇದು.
ರೂಮ್ ಇದೆಯಾ? ಆ ಕಡೆ ಇದೆಯಾ? ಇದ್ರಲ್ಲಿ ಇಡೋ ಪ್ಲಾನು. ತುಂಬಬೇಕು ಅಲ್ವಾ? ಇದು ತುಂಬಬೇಕಿನ್ನು.
ಹ್ಞೂ, ಅದು ತುಂಬಬೇಕು.
ಹಾ, ಇಲ್ಲೆಲ್ಲ ಬಟ್ಟೆ ಎಲ್ಲ ಇಟ್ಕೊಂಡಿದ್ದಾರೆ.
ಹಾಂ ಹಾಂ,
ಇದಿಷ್ಟು. ಆಮೇಲೆ ನೆಕ್ಸ್ಟ್ ಏನಾದ್ರೂ ಇದೆಯಾ ಹೊರಗಡೆ?
ಇದು ಇದು ಏನಿಲ್ಲ ರೀ, ಇದು ಎಲ್ಲ ಸದ್ಯಕ್ಕೆ ಎಷ್ಟು ಸಾಮಾನು ಕಟ್ಟೀವಿ ರೀ.
ಹಾ, ಓಕೆ. ಇದೊಂದು ಹೊರಗಡೆ ಏನಾದರೂ ಇಟ್ಕೋಬೇಕು ಅಂತಂದ್ರೆ ಇಷ್ಟು ಒಂದು ಸ್ಪೇಸ್ ಅಷ್ಟೇ.
ಹಾಂ ಹಾಂ ಹಾಂ, ಮಾಡೋದು.
ನೋಡಿ, ಖಡಕ್ ರೊಟ್ಟಿ ಮಾಡಿಟ್ಟಿದ್ದಾರೆ.
ಹಾಂ,
ಅಡುಗೆ ಮನೆ ತೋರಿಸಿ. ಅಲ್ಲ, ಇಲ್ಲಿ ಬನ್ನಿ.
ಯಾಕ್ರಿ?
ಎಲ್ಲಿ ಮಲ್ಕೋತೀರಾ ನೀವು? ಇದು ಮಲ್ಲಮ್ಮ ಅವರ ಪೂಜೆ ಮನೆ ಇದು. ಇದೇನಿದು?
ಅದು ಓವರ್ಲಾಕ್ ಮಿಷನ್ ರೀ.
ಓವರ್ಲಾಕ್ ಮಿಷಿನ್. ಇದು ಬಟ್ಟೆ ಹೊಲಿಯೋ ಮಿಷಿನ್.
ಇದು ಬಟ್ಟೆ ಹೊಲಿಯೋದು.
ಇವಾಗ ಒಂದು ಹೊಸ ಮಿಷಿನ್ ತಗೊಂಡಿದ್ದೀರಾ?
ಹಾಂ, ಹೊಸ ಮಿಷನ್ ತೊಗೊಂಡು.
ಮಗಂದ ಇದು?
ಹಾಂ
ಇದು ಬೀರು ಮಲ್ಲಮ್ಮ ಅವ್ರದ್ದು.
ಹಾಂ, ಇದು ಬೀರು ಸೊಸಿದ್ರಿ.
ಚಿನ್ನ, ದುಡ್ಡು, ಬಿಗ್ ಬಾಸ್ ಇಂದ ಬರೋ ದುಡ್ಡು ಎಲ್ಲ.
ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ವ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನೋಡೋಣ ರೀ ಎದ್ದು ಮಾಡ್ತೀನಿ ಏನಿಲ್ಲ ಅನ್ನೋದು. ಸೊ ಈಗಂತ್ರ ನಾನು ಕಣ್ಣಾಗ ನೀರು ಬರ್ಸ್ಕೊಂತ ಅದೇ ಉಳ್ಳಾಗಡ್ಡಿ ಕಟ್ ಮಾಡಾಕತ್ತೇನೆ ರೀ. ಪಲ್ಯ ಮಾಡ್ಬೇಕು, ಕೆಲಸ ಮುಗಿಸ್ಕೊಂಡು ಬಂದೆ. ಸೊ ಕೆಲಸ ಮುಗಿಸ್ಕೊಂಡು ಬಂದು ಮತ್ತು ಮನ್ಯಾಗೇನು ಮಾಡ್ಕೋಬೇಕಲ್ರಿ, ಬಂಡೆ ಎಲ್ಲ ತಿಕ್ಕೊಂಡು ಬಂದು ಸೊ ಅಡುಗೆ ಮಾಡಕ್ಕಂತ ನಿಂತೇನೆ ರೀ. ಮತ್ತು ನಿಮ್ದು ಎಲ್ಲಾರ್ದು ನಾಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಯಾಕಂದ್ರೆ ಆಲ್ರೆಡಿ ಟೈಮ್ ಆಗ್ಯದ, 11:30 ಹಿಂಗೆ 11:30 12 ಗಂಟೆ ಆಗೈತೆ ರೀ, 12 ಗಂಟೆ ಆಗ್ಯದ. ಸೊ ಎಲ್ರದ್ದು ನಾಷ್ಟ ಆಗಿದೆ ಆಲ್ರೆಡಿ. ಮತ್ತು ನೋಡ್ರಿ ಫ್ರೆಂಡ್ಸ, ಏನಪ್ಪ ಅಂದ್ರೆ ಸೊ ಮಲ್ಲಮ್ಮ ನೋಡ್ರಿ ಅವರಂತ ಅವರು ಒಂದು ತಿಂಗಳರ ಆಗೈತೆ ಏನಿಲ್ರಿ ಚಾನಲ್ ಶುರು ಮಾಡಿ. ಕಣ್ಣಾಗ ನೀರು ಬರಾಕತ್ತಾವ್ರಿ. ಒಂದು ತಿಂಗಳರ ಆಗೈತೆ ಏನಿಲ್ಲ ಅವ್ರದ್ದು ಚಾನಲ್ ಒಂದು ಸ್ವಲ್ಪ ನೋಡ್ರಪ್ಪ ಎಷ್ಟು ಇದು ಐತಿ. ಹಳ್ಳಿ ಜನರದ್ದು ಭಾಳ ಜಲ್ದಿ ತಗೊಂತೈತೆ ಏನಾಗ ಇದು ಯೂಟ್ಯೂಬ್ ಗೊತ್ತಿಲ್ರಿ. ತಿಂಗಳಾಗೈತಿ ಆಗಲೇ ಆಗಿ ಲಕ್ಷಗಟ್ಟಲೆ ಒಂದೊಂದು ವಿಡಿಯೋ, ಬಟ್ ಒಂದು ಹೋಮ್ ಟೂರ್ ಮಾಡ್ಯಾರ ಅವರು. ಸೊ ಮಾತಾಡಂದ್ರೆ ಸಖತ್ ಮಾತಾಡ್ತಾರೆ. ನಮ್ಮ ಮಾತು ಏನು ಎದಕ್ಕೂ ಅವ್ರ ಮಾತಿಗೂ ನಮ್ಮ ಮಾತಿಗೂ ನಮ್ಮ ಮಾತಂತ್ರ ಎಲ್ಲ ಕೆಳಗೆ ಬಿಡ್ರಿ ಅವ್ರ ಮಾತಿನ ಮಾತಿನಾಗ. ಏನು ಕಣ್ಣೂರಾಗತ್ತಾವ್ರಿ ಇವು. ಸೊ ಹೋಮ್ ಟೂರ್ ಮಾಡ್ಯಾರ್ರಿ. ನೋಡಿದ್ರೆ ಹೋಮ್ ಟೂರಿಂದ ಟೈಟಲ್ ಥಂಬ್ನೇಲ್ ಇಟ್ಟಾರ್ರಿ. ಸೊ RCC ಮನಿ ಇಟ್ಟಾರ್ರಿ ಥಂಬ್ನೇಲ್. ಆಮೇಲೆ ಆ ಒಳಗಡೆ ಹಿಂಗೆ ಐತೇನಪ್ಪ ಮಲ್ಲಮ್ಮನ ಮನೆ ಅಂತಂದು ನಾನು ತಡಿ ನೋಡೋಣ ಅಂತಂದು ಹೋಗಿ ನೋಡಾಕತ್ತೇನೆ ರೀ. ಅಯ್ಯೋ, ಆದ್ರೂ ಅದು ಇಟ್ಟಿದ್ದು ನೋಡಿದ್ರೆ RCC ಮನೆ. ಸೊ 2-3 ಅಂತಸ್ತಿನ ಮನೆ ಇಟ್ಟಾರ್ರಿ. ನೋಡಿದ್ರೆ ನಮ್ಮ ಹಂಗೆ ಅವ್ರದ್ದು ಮನೆ ಐತಿ. ಆದ್ರೆ ನೋಡ್ರಿ ಅಂಥವ್ರದ್ದು ಎಷ್ಟು ಜಲ್ದಿ ನೋಡ್ತಾರೆ ಏನ ಜನ.
ಎಷ್ಟು ಜಲ್ದಿ ನೋಡ್ತಾರೆ ನೋಡ್ರಿ. ಆಗಲೇ ಹೋಗಿ ಲಕ್ಷ ಗಂಟ್ಲೆ ನೋಡಿರ್ತಾರೆ ರೀ ವಿಡಿಯೋಸ್ ಎಲ್ಲ. ಸೊ ನಮ್ಗೆ ಯಾಕೆ ಹಿಂಗೆ ಹೋಗಲ್ಪ ಅಂತಂದ್ರೆ ನಾ ವಿಚಾರ ಮಾಡ್ತಿರ್ತೇನೆ ರೀ, ಏನಪ್ಪ ಇದು ನಾವು ಇಷ್ಟು ಕಷ್ಟಪಟ್ಟು ಹಾಕಿರ್ತೀವಿ, ಏನೋ ಹೋಗಂಗೆ ಇಲ್ಲಲ್ಲ ವಿಡಿಯೋ. ಅವರು ಬರೀ ಏನು ಇರಂಗಿಲ್ಲ ರೀ. ಥಂಬ್ನೇಲ್ ನೋಡಿದ್ರೆ ಹಂಗೆ ನೋಡಿದ್ರೆ ಹಿಂಗೈತೆನ ಅನ್ಬೇಕ್ರಿ, ಆ ಥರ ಥಂಬ್ನೇಲ್ ಇಡ್ತಾರೆ ರೀ. ಸೊ ಅದ್ರಾಗ ಏನಿಲ್ಲ ರೀ, ತಪ್ಪು ಅನ್ನಕ್ಕೆ ಏನಿಲ್ಲ ರೀ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಅವ್ರ ಮನೆ ಅಂತೂ ಮಸ್ತ್ ಐತ್ರಿ. ಆದ್ರೆ ಎಲ್ಲ ಬಡ್ರ ಮನೆ ಅಲ್ರಿ, ಹೆಂಗಿರ್ತಾವ ಅನ್ನೋದು ಗೊತ್ತಿರ್ದ ಇರ್ತೈತೆ ನಿಮ್ಗೆ. ಅವರು ಬಡ್ರ ಏನ ಒಂಚೂರು ಏನಾರ ಆಗಲಿ ಅಂತಂದು ಮಾಡಾಕತ್ತಾರೆ ರೀ, ಮಾಡಲಿ, ಅದ್ರಾಗ ಏನಿಲ್ಲ. ದೇವ್ರ ಆಶೀರ್ವಾದ ಅಂತ ಅವ್ರ ಮೇಲೆ ಐತೆ ಐತಿ. ಯಾಕಂದ್ರೆ ಅವ್ರ ಚಾನಲ್ ನೋಡಿದ್ರನ ಅಷ್ಟು ರೀಚ್ ಆಗೈತ್ರಿ. ಆಮೇಲೆ ಎಲ್ಲ ಆಡಿಯನ್ಸ್ ಎಲ್ಲ ಗ್ರೋತ್ ಆಗಿಬಿಟ್ಟಾರ. ನಮ್ಮ ಆಡಿಯನ್ಸ್ ಯಾವಾಗ ಗ್ರೋತ್ ಆಕ್ಕಾವ ಗೊತ್ತಿಲ್ಲ. ನಾವು ಹೇಳಿ ನಗೋದು ಮಾಡೋದು ಇದನ್ನ ಆಗ್ಬಿಡ್ತತ್ರಿ ನಮ್ದು ಎಲ್ಲಿ. ಅದು ಅಂದಲ್ರಿ, ಒಂದು ವೀಡಿಯೋ ಹಿಂಗೆ ತೆಗ್ಯಾಕ ಹೋದ್ರೆ ಆಗಲೇ ಹೈದ್ರಾಬಾದ್ ಮುಂಬೈಗೆ ಹೊಂಟಿರ್ತಾರೆ ರೀ ನಮ್ಮ ಮನ್ಯಾಗ. ಸೊ ಅಂಥ ಸಿಚುವೇಶನ್ದಾಗ ನಾನು ಯಾವ ಥರ ವೀಡಿಯೋ ಮಾಡಲಿ ರೀ, ಫ್ಯಾಮಿಲಿ ಕರ್ಕೊಂಡು ನಾ ಹೆಂಗೆ ವೀಡಿಯೋ ಮಾಡಲಿ ಅಂತೀನಿ ರೀ. ಸೊ ಅನ್ಕೊಂತೀನಿ, ಒಂದೊಂದು ಸಲ ಅನ್ಕೊಂತೀನಿ, ಏನಪ್ಪ ಅಂದ್ರೆ ಯಪ್ಪ ನಾವು ಸುಮ್ಮನೆ ಹಳ್ಳಿ ಊರಾಗ ಇದ್ಬಾರ್ದೇನತ್ತಾಗ ಅಂಥದ್ದು ನೋಡಿ ಜನ ನಮ್ಗಾರ ನೋಡ್ತಾರ ಅಂತಂದು ಹಿಂಗೆ ಅನಿಸ್ತಿರ್ತೈತ್ರಿ. ಆದರೂ ಒಂದೊಂದು ಟೈಮ್ ಏನು ಮಾಡೋಕ್ಕಂಗಿಲ್ಲ. ಆದ್ರೂ ಮಸ್ತ್ ನೋಡಾಕತ್ತೈತ್ರಿ ನೋಡ್ರಿ. ಬಿಗ್ ಬಾಸ್ನ್ಯಾಗ ಹೆಂಗಿದ್ದವ್ರು ಹೆಂಗೆ ಆಗ್ಯಾರ ನೋಡ್ರಿ. ಬಿಗ್ ಬಾಸ್ನ್ಯಾಗ ಹೋದರು. ಈಗ ಮತ್ತೆ ಎಲಿಮಿನೇಟ್ ಆಗ್ಯಾರ ಏನ್ರಿಪ್ಪ. ನಾನು ಬಿಗ್ ಬಾಸ್ ನೋಡಲ್ಲ. ಸೊ ಯಾವಾಗಾರ ಒಮ್ಮೆ ನೋಡ್ತಿರ್ತೇನೆ. ಈಗಂದ್ರೆ ನಮ್ಮ ಟಿವಿ ಬಂದಾಗೈತಿ, ಬಂದಾಗಿದ್ಕೆ ನೋಡೇ ಇಲ್ರಿ ನಾನು. ನೋಡ್ತಾ ಇರ್ತಿದ್ದೆ ಇಲ್ಲಿಕ್ರ ಅದಂತ್ರ ಮಿಸ್ ಮಾಡ್ದೆ ನಾನು ನೋಡ್ತಾ ಇರ್ತಿದ್ದೆ. ಯಾಕಂದ್ರೆ ಮಸ್ತ್ ಇರ್ತೈತೆ ಅದು ಬಿಗ್ ಬಾಸ್ ಅಂತೂ ಖತರ್ನಾಕ್ ಇರ್ತೈತ್ರಿ. ಈಗ ಅದ ವಿಡಿಯೋ ನೋಡಾಕತ್ತಿದ್ದೆ ರೀ ನಾನು, ನೋಡ್ತಿರ್ತೇನೆ ಅವ್ರ ವಿಡಿಯೋಸ್ ಎಲ್ಲ. ಸೊ ಹಿಂಗೆ ಹಾಕಿದ ಕೂಡಲೇ ಹಿಂಗೆ ಹೋಗ್ತಾವ್ರಿ. ಆಮೇಲೆ ಹೆಂಗಿದ್ದವ್ರು ನೋಡ್ರಿ ಅವರು. ಸೊ ಅಂಥವ್ರು ಬಿಗ್ ಬಾಸ್ನ್ಯಾಗ ಹೋಗಿ ಬಂದ್ರು. ಎಲ್ಲ ಹಣೆ ಬರ್ರಿ, ಎಲ್ಲ ದೇವ್ರ ಲಿಖಿತ. ದೇವ್ರ ಹೆಂಗೆ ಆಟ ಆಡಿಸ್ತಾನೋ ಹಂಗೆ ಆಡ್ಬೇಕು. ನೀವು ಅನ್ಕೊಂತ ಇದ್ದೀರ ಏನು ಈಕೇನು ಹಿಂಗೆ ಹೋಗಾಕತ್ತಾಳ, ಹಿಂಗೆ ಬರಾಕತ್ತಾಳ, ಹಿಂಗೆ ಹೋಗಾಕತ್ತಾಳ, ಹಿಂಗೆ ಬರಾಕತ್ತಾಳ. <laughs> ಏನಿಲ್ರಿಪ್ಪ, ಕೊತ್ತಂಬರಿ ಟಮಾಟಿ ಎಲ್ಲ ಕಟ್ ಮಾಡ್ಕೊಂಡಿತ್ರಿ. ಸೊ ಎಲ್ಲ ನಿಮ್ಮ ಜೊತೆ ಮಾತಾಡ್ಕೊಂತ ನೋಡ್ರಿ. ಟೆಂಟೆಡಾ. ಸೊ ಉಳ್ಳಾಗಡ್ಡಿ ಟಮಾಟಿ ಕೊತ್ತಂಬರಿನ ಕಟ್ ಮಾಡ್ಕೊಂಡೆ ಮಸ್ತ್ ಇದ್ದೀರಿ. ಸೊ ಒಬ್ಬೊಬ್ರಂತೂ ಹಾಕ್ತಾರ, ಥಂಬ್ನೇಲ್ ನೋಡಿದ್ರೆ ಒಂಥರ ಇರ್ತತಿ, ಆಮೇಲೆ ಒಳಗೆ ಹೋಗಿ ನೋಡಿದ್ರೆ <laughs> ವಿಡಿಯೋ ಒಳಗೆ ನಾವು ಹೋಗಕ್ಕೆ ನೋಡಿದ್ರಂತೂ ಇನ್ನೂ ಖತರ್ನಾಕ್ ಇರ್ತೈತ್ರಿ. ಹಂಗೆ ಆ ಟೈಟಲ್ ಥಂಬ್ನೇಲ್ ನೋಡೇ ಅವರು ಫಿದಾ ಆಗಿರ್ಬೇಕು, ಆ ಥರ ಹಾಕ್ತಿರ್ತಾರ. ನಮ್ಗೆ ಯಾಕೆ ಇಂಥದ್ದು ಬರಂಗಿಲ್ಲ ರೀ?
ಎದಕ್ಕೆ ಬರಂಗಿಲ್ಲ ನಮಗಿಂತ ಯೋಚನೆ ಅಂತೇನ್ರಿ ನಾನು. ನಾನು ಯಾವ್ದಾರ ಒಂದು ಹಾಕಿರ್ತೀನಿ, ಅಯ್ಯೋ 100 ಆಡಿಯನ್ಸ್ ನೋಡಿದ್ರೆ ಇನ್ನೂ ಗ್ರೇಟ್ ನಾನು. ಇಲ್ಲಿಗ್ರಿ ಇಲ್ಲ ಇಲ್ಲ ಡಮ್ಮಿನ ರೀ. ಯಾವಾಗಲೂ ನೋಡ್ರಿ, ಏನೋ ಅದು ಒಂದು ಲಕ್ ನೋಡ್ರಿ. ಒಬ್ಬೊಬ್ಬರದ್ದು 6 ತಿಂಗಳು ಆಗಿರಂಗಿಲ್ಲ, ಚಾನಲ್ ಎದ್ದು ಹಂಗೆ ಕುಣ್ದಾಡ್ತಿರ್ತತಿ. ನಮ್ದು ನೋಡ್ರಿ, ಬಹುಶಃ 3 ವರ್ಷ ಆಗಿರ್ಬೇಕು, 3 ವರ್ಷ ಆಗಿರ್ಬೇಕ್ರಿ. 3 ವರ್ಷದ ಮ್ಯಾಗ ಆದ್ರೂ ಇನ್ನೂ ನಾನು ಪೇಮೆಂಟ್ ತೊಗೊಳ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ನಮ್ದು ಎಂಥದ್ದು ಇರ್ಬೇಕ್ರಿ ಹಣೆ ಬರ. ಈಗ ನಾನಂತರೂ ಪಲ್ಯ ಮಾಡಾಕತ್ತೇನೆ ರೀ. ಯಾವ ಪಲ್ಯ ಅಂತಂದು ತೋರಿಸ್ಲಿ ರೀ. ಸೊ ಮಟನ್ ಪಲ್ಯ ಮಾಡಾಕತ್ತೇನೆ ರೀ ನಾನು. ಮಟನ್ ಪಲ್ಯ, ಮಟನ್ ಅಂತ ಕುದಿಸಿ ಇಟ್ಕೊಂಡೇನಿ ರೀ. ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ಸ್ವಲ್ಪ ಮಲ್ಕೊಂಡಾರ. ಯಾಕ ಏನೋ ಗೊತ್ತಿಲ್ಲ, ಜ್ವರ ಬಂದವ್ರು, ನೆಗಡಿ ಅದೈತಿ, ಜ್ವರ ಬಂದವು, ಮಲ್ಕೊಂಡಾರ. ನಾನು ನಿಮ್ಮ ಜೊತೆ ಮಾತಾಡ್ಕೊಂತ ಅಡುಗೆ ಮಾಡಾಕತ್ತೇನೆ ರೀ. ಕುಕ್ಕರ್ನಾಗ ಕುದಿಸಿ ಇಟ್ಕೊಂಡಿದ್ದಾರನ್ನ ಅದನ್ನ ಉಪ್ಪು ಖಾರ ಉಳ್ಳಾಗಡ್ಡಿ ಟಮಾಟಿ ಹಾಕಿ ಮಾಡಾಕತ್ತೇನೆ ರೀ, ಸಿಂಪಲ್ ಆಗಿ. ಆದ್ರೂ ಗ್ರೇಟ್ ಅಲ್ರಿ ಮಲ್ಲಮ್ಮರ್, ಬಿಗ್ ಬಾಸ್ ಬಂದಾರ ಅಂದ್ರೆ ಗ್ರೇಟ್ ರೀ. ಅಂತ ಬಡತನದಾಗ ಎಲ್ಲೋ ಇದ್ದವ್ರವ್ರು ಅಲ್ಲಿಂದ ಇನ್ನೊಬ್ಬರ ಪರಿಚಯ ಆಗಿ ಅವರಿಂದ ಮತ್ತು ಬಿಗ್ ಬಾಸ್ನ್ಯಾಗ ಹೋಗಿ ಬಂದಾರಂದ್ರ ಗ್ರೇಟ. ನಾನು ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹಾಕೊಳಕತ್ತೇನೆ ರೀ. ಸೊ ನನ್ನ ಕೈಲಿ ಹಾಕಿ ರೂಢ ಎಲ್ಲ ಕರ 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 ಚಮಚದಿಂದ ಹಾಕಾಕತ್ತೇನೆ ರೀ. ಈ ಸಣ್ಣ ಕುಕ್ಕರ್ನಾಗ ಕುದಿಸಿ ಇಟ್ಕೊಂಡಿದ್ದಾರೆ ನಾನು. ಇದ್ರಾಗ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಇದು ಮಾಡೇನಿ. ಇದು ನೋಡ್ರಿ ಮಟನ್, ಇದಕ್ಕೆ ಒಂಚೂರು ಉಪ್ಪು ಅರ್ಶಿನದ ಪುಡಿ ಇದಕ್ಕೆ ಹಾಕಿರ್ತೀನಿ ರೀ. ಒಂಚೂರು ಹಂಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೇನೆ ರೀ. ಇದಕ್ಕೆ ಅರ್ಶಿನದ ಪುಡಿ ಉಪ್ಪು ಒಂಚೂರು ಹಾಕೇನಿ ರೀ. ಚಲೋ ಚಂದ ಎಣ್ಣೆ ಫ್ರೈ ಆಗ್ಬೇಕು. ಆಮೇಲೆ ಮಟನ್ ಮಸಾಲ ಕೆಂಪು ಖಾರ ಹಾಕಿ ಮಟನ್ ಪೀಸ್ನ ಇದ್ರಾಗ ಹಾಕ್ಕೊಂಡು ಬಿಡ್ತೀನಿ ರೀ. ಇದು ನೋಡ್ರಿ ಮಟನ್ ಹಾಕಿ ನಾನೀಗ ಪೂರ ಮಿಕ್ಸ್ ಮಾಡೇನಿ ರೀ.
ಜಾಸ್ತಿ ಹೈ ಫ್ಲೇಮ್ ಇಲ್ಲ, ಮೀಡಿಯಮ್ ಹೈ ಫ್ಲೇಮ್ದಾಗ ಇಟ್ಟು ನಾನು ಕುದ್ಸಾಕತ್ತೇನೆ. ಇದು ನೋಡ್ರಿ ಮೀಟ್ ಮಸಾಲ. ನೋಡ್ರಿ, ಫೈನಲ್ ಆಗಿ ನಂದು ಮಟನ್ ಪಲ್ಯ ರೆಡಿ ಆಯಿತು. ಟನ್ ಟಡಂ. ಸೊ ನಾನಂತರ ನಿಮ್ಮ ಜೊತೆ ಮಾತಾಡ್ಕೊತ ಮಟನ್ ಪಲ್ಯ ಮಾಡ್ದೆ. ಬಂದ್ ಮಾಡಿ ಗ್ಯಾಸ್ನ, ಗ್ಯಾಸ್ ಒರೆಸ್ಕೊಂಡೆ. ಅನ್ನ ಐತಿ, ಏನೂ ಮಾಡಿಲ್ಲ. ಸೊ ಇದ್ರ ಮೇಲೆ ಬಿಟ್ಟೇನೆ.